ನಮಸ್ಕಾರ. ನಾಡಿನ ಅತ್ಯಂತ ಸಹೃದಯಿ ಮಿತ್ರರ ಜೊತೆ ಕೂತಿದ್ದೀನಿ, Sudeep ಸಾಹೇಬರು. ಅವರು ಸಿಕ್ಕಿದಾಗ ಈ ಕ್ಯಾಮ್ರಾ ಆನ್ ಆಗಿದ್ದಾಗ ಮಾತಾಡೋಕ್ಕೆ ಒಂಥರ ಭಯ, ಓ ಅನ್ನತ್ತೆ ವಾಯ್ಸು. ಅವ್ರ ವಾಯ್ಸ್ ಕೇಳೋಕ್ಕೆ ಇಷ್ಟಪಡ್ತೀರಿ ಗೊತ್ತು ನನಗೆ. ಇವತ್ತು ಅವರ ಹೈದರಾಬಾದ್ನ ಮನೆಯಲ್ಲಿ ಎಷ್ಟೋ ದಿನಗಳ ನಂತರ ಸಿಕ್ಕಿದ್ದು ಸರು. ದುಬೈ ಕ್ರಿಕೆಟ್, ಅವರು ಕ್ಯಾಮ್ರಾ ಎಷ್ಟು ಇಷ್ಟನೋ ಕ್ರಿಕೆಟ್ ಬ್ಯಾಟ್ ಕೂಡ ಅಷ್ಟೇ ಇಷ್ಟ ಇಷ್ಟ. ತೊಗೊಂಡು ಹಿಡ್ಕೊಂಡು ಅಲ್ಲೆಲ್ಲ ಆಟಗಳು ಆಡಿಸಿ ಆಡಿ ಈಗ ಇದೀಗ ತಾನೇ ಹೈದರಾಬಾದಿಗೆ ಬಂದಿದ್ದಾರೆ. karatakadamanaka ಅದು ಶಿವಣ್ಣ ಸರಿಗೂ ಆಪ್ತರು, ಪ್ರಭು ಸರಿಗೂ ಆಪ್ತರು, ನನಗೆ ಆಪ್ತರು, ರಾಕ್ಲೈನ್ ವೆಂಕಟೇಶ್ ಅವರಿಗೂ ಆಪ್ತರು. ಒಂದು ಟೀಸರ್ನ ಬಿಡುಗಡೆ ಮಾಡಿಕೊಡಿ ಅಂತ ಹೇಳಿದ್ರು. ತುಂಬ ಗಡಿಬಿಡಿ ಇತ್ತು, ಏನೇನೋ ಶೆಡ್ಯೂಲ್ಗಳಿತ್ತು, ಮಾಡಿಕೊಡ್ತಿದ್ದಾರೆ ಸರ್. ಬಾಕಿ ನಿಮಗೆ ಬಿಟ್ಟಿದ್ದು.
ನೀವು ಹೇಳಿದಾಗೆ ನನಗೆ ರಾಕ್ಲೈನ್ ಅವ್ರ ಆಪ್ತರು, ಹರಿಕೃಷ್ಣನೂ ಆಪ್ತರು, ಶಿವಣ್ಣ ಭಾಳ ಬೇಕಾದವರು, ಪ್ರಭುದೇವರು ಆಪ್ತರು, ಎಲ್ಲದಕ್ಕಿಂತ ಹೆಚ್ಚಾಗಿ ತಾವು ಇಲ್ಲಿಂದನೇ ಪಡ್ಕೊಂಬಂದವರು. I said probably ಇದರಲ್ಲಿ ಎಲ್ಲದೂ ಒಂದು ಪ್ಯಾಕೇಜ್ ಇದೆ. ನನಗೆ ಭಾಳ ಬೇಕಾದವರು ಎಲ್ಲರೂ ಸೇರಿ ಮಾಡಿದಂಥ ಒಂದು ಸಿನಿಮಾ. I am happy ಒಂದು ಟೀಸರ್ ಲಾಂಚ್ ಮಾಡೋದಕ್ಕೆ. ಆ್ಯಂಡ್ ಇದಕ್ಕಿಂತ ಒಂದು see it's it's an honour sir launch ಮಾಡೋದಕ್ಕೆ. ಆ್ಯಂಡ್ because ಇಲ್ಲಿರೋದ್ರಲ್ಲಿ ಬಹುಶಃ ನನಗೆ ಬಹಳ ಸಲಿಗೆ ಅಂತಂದರೆ ಭಟ್ರೊಟ್ಟಿಗೆನೇ ಇರೋದು. ಮಿಕ್ಕಿದ್ದು ರಾಕ್ಲೈನ್ ಅವ್ರ ಮೇಲೆ ಒಂದು ದೊಡ್ಡ ಅಪಾರವಾದ ಒಂದು ಸ ಸ್ನೇಹ ಗೌರವ ಇದೆ. ಶಿವಣ್ಣ ಅವ್ರನ್ನ ಅವರೊಟ್ಟಿಗೆ ಆ್ಯಕ್ಟು ಮಾಡಿದ್ದೀನಿ, ಅವ್ರನ್ನ ಡೈರೆಕ್ಟು ಮಾಡಿದ್ದೀನಿ. ಪ್ರಭುದೇವ್ ನನ್ನ ಡೈರೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಹರಿಕೃಷ್ಣ ಅವರು ನನ್ನ ಎಷ್ಟೋ ಸಿನಿಮಾಗಳಿಗೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ಯೋಗರಾಜ್ ಭಟ್ರು ನನ್ನ ಡೈರೆಕ್ಟ್ ಮಾಡಿದ್ದಾರೆ, ಸಾಹಿತ್ಯ ಬರೆದಿದ್ದಾರೆ, ಸಂಭಾಷಣೆ ಬರೆದಿದ್ದಾರೆ. So it's probably a very small ನನ್ನ ಫ್ಯಾಮಿಲಿ ಪ್ಯಾಕೇಜ್ ಸಿನಿಮಾ ಅಂತಂದರೆ ತಪ್ಪಾಗಲ್ಲ ಭಟ್ರೆ. So I'm very happy and I'm honoured.
Thank thank you so much. ಅಂದರೆ ಈ ಬ ಇಲ್ಲಿ ಕೂತ್ರೆ ಒಂದು ಊಟಕ್ಕೆ ಕೊರತೆ ಇಲ್ಲ, ಒಂದು ಪ್ರೀತಿ ಕೊರತೆ ಇಲ್ಲ. ಅದು ಆಟೋಮೆಟಿಕಲಿ ಒಂದು ಕುಟುಂಬ ಮಾಡಿಬಿಟ್ರಿ ನೀವು karatakadamanaka ಅದು. ನಾನು ಎರಡು ಮೂರು ಸತಿ ಯೋಚನೆ ಮಾಡಿದ್ದೀನಿ, ತುಂಬ ವಿಷಯಗಳಿಗೆ ಕನೆಕ್ಟೆಡ್ Sudeep ಸರ್ ಇದ್ದಾರೆ ಇದಕ್ಕೆ.
ಹೌದು.
ಸೊ ಶಿವಣ್ಣ ಸರ್ದು, ಪ್ರಭು ಸರ್ದು ಮೊದಲನೇ ಸತಿ ಕೆಲಸ ಮಾಡ್ತಿದ್ದಾರೆ ಅವರಿಬ್ಬರು. ಇಬ್ಬರು ನೃತ್ಯಪಟುಗಳು, ನಿಮಗೆ ಗೊತ್ತು. ಶಿವಣ್ಣ ಆ್ಯಸ್ ಅನ್ ಆ್ಯಕ್ಟರ್ ಒಟ್ಟಿಗೆ ಆ್ಯಕ್ಟ್ ಮಾಡ್ಬೇಕಾದ್ರೆ ಶಿವಣ್ಣ ಸರ್ ಏನು ಅನ್ನಿಸ್ತಾರೆ, ಡೈರೆಕ್ಟ್ರಾಗಿ ಪ್ರಭು ಸರ್ ಏನು ಅನ್ನಿಸ್ತಾರೆ ಸರ್ ನಿಮಗೆ?
ಫಸ್ಟ್ ಆಫ್ ಆಲ್ ನನಗೆ ಅವರಿಬ್ಬರು I think it's a package of energy. ಇಬ್ಬರಲ್ಲೂ energy ನಾನು ಯಾವ ಫ್ರೇಮಲ್ಲೂ ಇವತ್ತವರೆಗೂ ಕಮ್ಮಿ ನೋಡಿಲ್ಲ. ಶಿವಣ್ಣ ಯಾವುದೇ ಸಿನಿಮಾ ಮಾಡಲಿ, ಪ್ರಭು ಅವರು ಯಾವುದೇ ಸಿನಿಮಾದಲ್ಲಿ ಇರಲಿ ಇಲ್ಲ ಕೊರಿಯೋಗ್ರಫಿ ಮಾಡಲಿ, I guess ಅವರಿಬ್ಬರು ಒಂದೇ ಫ್ರೇಮಲ್ಲಿ ಫಸ್ಟ್ ಆಫ್ ಆಲ್ ಬಂದು ಒಂದು ಡ್ಯಾನ್ಸ್ ಮಾಡೋದು ನೋಡೋದಕ್ಕೆ ಅದ್ಭುತ. ಯಾಕಂದರೆ ಒಬ್ಬರು ಪರ್ಫೆಕ್ಷನಿಸ್ಟು, ಇನ್ನೊಬ್ಬರು ಎನರ್ಜಿಲಿ ಎನರ್ಜಿಯಲ್ಲಿ ಅನ್ಲಿಮಿಟೆಡ್ ಪ್ಯಾಕೇಜ್ ಅದು.
ಹೌದು ಹೌದು
ಸೊ ಇವರಿಬ್ಬರು and both of them enjoy dancing more than anything.
ಹೌದು
And ಇಬ್ಬರಲ್ಲೂ ಒಂದು ಒಳ್ಳೆ ಕಾಮಿಡಿ ಟೈಮಿಂಗ್ ಇದೆ.
ಹೌದು
ನಿಮ್ಮ ಸಿನಿಮಾದಲ್ಲಿ I am very sure that ಇವರಿಬ್ಬರು ಇರಬೇಕಾದ್ರೆ ಒಂದು ಎಕ್ಸ್ಟ್ರಾರ್ಡಿನರಿ ಕಾಮಿಡಿ ಇರಲೇಬೇಕಾಗತ್ತೆ ಅಲ್ಲಲ್ಲೇ, ಅಟ್ಲೀಸ್ಟ್ ಇನ್ ಸ್ನಿಪ್ಪೆಟ್ಸ್.
ಹೌದು
ಸೊ ಆಗಿರೋದ್ರಿಂದ I guess it's it's gonna be wonderful to watch and it's a rare combination.
ಹೌದು
Probably ಲೇಟಾಗಿ ಬರ್ತಾ ಇರೋ ಕಾಂಬಿನೇಷನ್ ಇದು ನನ್ನ ಪ್ರಕಾರ.
ಹೌದು
ತುಂಬ ಭಾಳ ಬೇಗ ಬರಬೇಕಿತ್ತನ್ನೋ ಇವರಿಬ್ಬರು ಒಂದೇ ಒಂದೇ ಸತಿ ಸ್ಕ್ರೀನ್ I think ಲೇಟಾಗಿ ಬರ್ತಾ ಇದಾರಲ್ಲ.
ಹೌದು ಹೌದು.
And it is happening because of this film and whatever that good script you have done. So I am very happy. And ಶಿವಣ್ಣನ ಬಗ್ಗೆ ಕೇಳಿದ್ರಿ ಸರ್, ಅವರು ನಾವು ಸ್ಕೂಲು ಕಾಲೇಜು ಎಲ್ಲ ಹೋಗ್ಬೇಕಾದ್ರೆ ನಮ್ಮ ಎಲ್ಲಂತೀರಿ ನಮ್ಮ ಸರೋವರದಲ್ಲಿ ಶೂಟಿಂಗ್ ನಡೆಯೋದು, ಅಲ್ಲೆಲ್ಲೋ ಇರೋದು. ಆವಾಗ ಅವರು ಯೂತ್ ಐಕಾನ್.
ಹ್ಞೂ
ಆವಾಗ ಅವರು ಬಂದ್ಬಿಟ್ಟು ನಮ್ಮ ಶೂಟಿಂಗ್ಗಳಿಗೆ ಬಂದಾಗ ನಮ್ಮ ಸರೋವರ ಹೋಟ್ಲಿಗೆ ಬಂದು ಶೂಟಿಂಗ್ ಮಾಡ್ಬೇಕಾರೆ, ಇಲ್ಲ ಅವರೆಲ್ಲರೂ ಇರೋ ಕಡೆ ನಾವು ಹೋಗಿ ನೋಡ್ಬೇಕಾರೆ, it use to B ಯಾವಾಗೆಲ್ಲ ನಾವು ಸಿನಿಮಾಗೆ ಬರ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ.
ಹ್ಞೂ
ಸೊ ನಮ್ಗೆ ನೋಡೋಕೆ ಇಷ್ಟ ಅಷ್ಟೇ, ಏನು ಮಾಡ್ತಾರೆ ಇವರೆಲ್ಲರೂ ಸೇರಿಕೊಂಡು ಅಂತ.
ಹ್ಞೂ
ಆ್ಯಂಡ್ I think ನಾನು ಅವರ ನಿಜವಾಗ್ಲೂ ಒಂದು ಕೀನ್ ಅಡ್ಮೈರರ್ ಆಗಿದ್ದು ಓಮಿಂದ.
ಹ್ಞೂ
ಅಲ್ಲಿವರೆಗೂ ಸಿನಿಮಾ ನೋಡಿದ್ದೀವಿ, ಬಟ್ ಓಮಿಂದ I think Shivanna became Shivanna to the next level. ಆ ಮಾಸ್ ಇಮೇಜಿಂದ ಹಿಡಿದು ಶಿವಣ್ಣನ ಕೈಲಿ ಈ ಥರ ಎಲ್ಲ ಕ್ಯಾರೆಕ್ಟರ್ ಮಾಡ್ಬೋದು ಅಂದಾಗ ಓಮ್ ಅನ್ನೋ ಸಿನಿಮಾನೇ ನಾವೊಂದು ಹತ್ತು ಹನ್ನೆರಡು ಸತಿ ಥಿಯೇಟ್ರ್ಗಳಲ್ಲಿ ಹೋಗಿ ನೋಡಿದ್ದೀವಿ ನಾವು.
ಓ ಹೋ ಹೋ
ಸೊ ಲೈನ್ಗಳಲ್ಲೇ, I mean first ನನಗೆ ಗೊತ್ತಿರೋ ಓಮ್ ಫಸ್ಟ್ ವೀಕೇ ತ್ರೀ ಟೈಮ್ಸ್ ನೋಡಿದ್ದೀವಿ.
ಹೌದು
ಸೊ ಆ ಸಿನಿಮಾ ನೋಡದೇ ಇರೋರು ಯಾರೂ ಇಲ್ಲ, ಕನ್ನಡ ಅಭಿಮಾನಿ ಅಂತೂ ಇಲ್ಲ.
ಹ್ಞೂ ಹೌದು.
ಶಿವಣ್ಣಂದೇ ಅಭಿಮಾನಿ ಆಗಿರಬೇಕು ಅಂತೇನಿಲ್ಲ, ಅಥವಾ ಉಪೇಂದ್ರ ಅವ್ರದ್ದು ಅಭಿಮಾನಿ ಆಗಿರಬೇಕು ಅಂತ ಇಲ್ಲ.
ಹ್ಞೂ.
ಕನ್ನಡ ಸಿನಿಮಾ ಇಷ್ಟಪಡೋರು ಅವತ್ತಿಗೆ ಈ ಸಿನಿಮಾ ಎಲ್ಲರೂ ಜಾಸ್ತಿನೇ ನೋಡಿರೋದು, because it was a game changer.